Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು, ಈ ಸಮಯವು ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರು ಹಾಗೂ ಮಕ್ಕಳು ಅವರು ಎಲ್ಲರೂ ಇದನ್ನು ಕೇಳಿ ಆಶೀರ್ವಾದ ಹೊಂದಿ ನಿಮ್ಮ ಚಿತ್ತಾನುಸಾರ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಯಾವುದೆಂದರೆ ತಂದೆಗಳ ಪಾಪದ ಬಗ್ಗೆ ಭಾಗ 1. ತಂದೆಗಳ ಪಾಪದ ಬಗ್ಗೆ ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಆದಿಕಾಂಡ 2:15-17. ಯೆಹೋವ ದೇವರ ಮನುಷ್ಯನನ್ನು ಕರಕೊಂಡು ಹೋಗಿ ಏದೇನ್ ತೋಟದಲ್ಲಿ ವ್ಯವಸಾಯ ಮಾಡುವುದಕ್ಕೂ ಕಾಯುವುದಕ್ಕೂ ಅದರಲ್ಲಿ ಇಟ್ಟನು. ಇದಲ್ಲದೆ ಯೆಹೋವ ದೇವರು ಆ ಮನುಷ್ಯನಿಗೆ, ನೀನು ತೋಟದಲ್ಲಿರುವ ಎಲ್ಲಾ ಮರಗಳ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು, ಒಳ್ಳೆಯದರ ಕೆಟ್ಟದರ ಅರಿವನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನ ಸತ್ತೇ ಹೋಗುವಿ ಎಂದು ವಿಧಿಸಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಎಲ್ರಿಗೂ ಬೈಬಲ್ ಓದಿದವರಿಗೆ ಚೆನ್ನಾಗಿ ಗೊತ್ತಾಗಿದೆ. ಆದರೆ ಈ ಒಂದು ವಿಷಯದಲ್ಲಿ ಈ ಬಹಳಷ್ಟು ವಿಷಯಗಳನ್ನು ಆಗಾಗ ನಾವು ವಾಕ್ಯದ ಮೂಲಕ ತಿಳಿದುಕೊಳ್ಳುವಂಥದ್ದು ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದಿ ಮಾನವನನ್ನ ದೇವರು ಸೃಷ್ಟಿ ಮಾಡಿ ಏನ್ ಮಾಡಿದ್ರು? ಏದೇನ್ ತೋಟದಲ್ಲಿ ಬಿಟ್ಟು ಅವನಿಗೆ ಬುದ್ಧಿವಾದವನ್ನ ಹೇಳಿದ್ರು. ಆ ಎಲ್ಲ ಮರದ ಹಣ್ಣನ್ನು ತಿನ್ಬಹುದು, ಒಂದು ಮರದ ಹಣ್ಣನ್ನು ತಿಂದ್ರೆ ನೀನು ಸತ್ತೇ ಹೋಗ್ತೀಯ ಅಂತಂದ್ರೆ ಆಗ್ಲೇ ಸತ್ತು ಹೋಗ್ತೀಯ ಅಂತ ಅಲ್ಲ, ಆ ಪಾಪ ನಿನ್ನ ಜೀವಿತದಲ್ಲಿ ಬೆಳೆದು ನೀನು ಏನಾಗ್ತೀಯ, ಅದರಿಂದ ಶಿಕ್ಷೆಯನ್ನ ಅನುಭವಿಸ್ತೀಯ ನೀನು ಅಂತ ಇದರ ಅರ್ಥ. ಆಗ ಒಂದು ಮರ ಯಾರಂದ್ರೆ ಸೈತಾನ, ಈ ಲೋಕದ ಅಧಿಪತಿ, ಅವನು ನಾಶಕ್ಕೆ ತಗೊಂಡು ಹೋಗ್ತಾನೆ ನಿನ್ನನ್ನು ಅಂತ ಅದರ ಅರ್ಥ. ಬಾಕಿ ಎಲ್ಲಾ ಮರ ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ ದೇವರ ಮಾತುಗಳು, ಅವನ ಮಾತನ್ನು ಮಾತ್ರ ನೀನು ಕೇಳಬೇಡ ಅಂತ ಇದರ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಆದಾಮನು ಮತ್ತೆ ಏನ್ ಮಾಡ್ದ, ದೇವರು ಎಚ್ಚರಿಸಿದರು. ಆದಿಕಾಂಡ 3ನೇ ಅಧ್ಯಾಯ 6 ಮತ್ತು 7ನೇ ವಚನವನ್ನು ನೋಡುವಾಗ ಅಲ್ಲಿ ಆದಾಮನ ಹೆಂಡತಿಯ ಮೂಲಕ ಸೈತಾನನ ಮೂಲಕ ಆದಾಮನ ಹೆಂಡತಿಯನ್ನು ವಂಚಿಸ್ತಾ ಇದ್ದಾನೆ. ದೇವರು ಏನು ಹೇಳಿದ್ರಲ್ಲಿ, ಎಲ್ಲಾ ಮರದ ಹಣ್ಣನ್ನು ತಿನ್ಬಹುದು, ಒಂದು ಮರದ ಹಣ್ಣನ್ನು ತಿನ್ನಬಾರದು ಅಂತ ಅವಳು ಹೇಳಿದಾಗ, ಇಲ್ಲ, ಅದು ದೇವರಿಗೆ ಗೊತ್ತಿದೆ, ಅದನ್ನು ತಿಂದ್ರೆ ನೀವು ದೇವರಾಗಿ ಆಗ್ತೀರಿ ಅಂತೇಳಿ, ಇದನ್ನು ತಿಂದು ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ ಆ ಆದಾಮನ ಹೆಂಡತಿಗೆ ಆ ಕಾಯಿನನು ಆ ಹಣ್ಣನ್ನು ಕೊಡ್ತಾನೆ. ಅಂದ್ರೆ ಆದಾಮನ ಹೆಂಡತಿಯ ಮೂಲಕ ಅವರನ್ನು ವಂಚಿಸ್ತಾ ಇದ್ದಾನೆ, ಸೈತಾನ ನಾಶಕ್ಕೆ ತಗೊಂಡು ಹೋಗ್ತಾ ಇದ್ದಾನೆ ಅಂತ ಇದರ ಅರ್ಥ. ಆಗ ಹೆಂಡತಿ ಸೈತಾನ ಮಾತಿಗೆ ಕಿವಿ ಕೊಟ್ಟು ಆದಾಮನಿಗೆ ಹಣ್ಣನ್ನು ಕೊಡ್ತಾಳೆ ಮತ್ತು ತಿಂತಾಳೆ, ಎಷ್ಟು ಚೆನ್ನಾಗಿದೆ ಅಂತೇಳಿ. ಆವಾಗ ಆದಾಮನು ಏನ್ ಮಾಡ್ತಾನೆ, ಹೆಂಡತಿಯ ಮಾತು ಕೇಳಿ ಆ ಮರದ ಹಣ್ಣನ್ನು ತಿಂತಾನೆ. ಆವಾಗ ಅಲ್ಲಿ ದೇವರು ಮೊದಲು ಹೇಳಿದ ಮಾತನ್ನು ಆದಾಮನು ಮರೆತು ಬಿಟ್ಟ. ಆದ್ದರಿಂದಲೇ ಏನಾಯಿತು, ಆದಾಮನು ಶಾಪಕ್ಕೆ ಅಲ್ಲಿ ಗುರಿಯಾಗ್ತಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಆದಿಕಾಂಡ 3:17-19 ಅಲ್ಲಿ ನೋಡುವಾಗ ನಾವು ಆದಾಮನಿಗೆ ದೇವರು ಶಾಪ ಕೊಡ್ತಾರೆ. ಯಾಕೆಂದ್ರೆ ಮೊದಲು ಆದಾಮನು ಸೃಷ್ಟಿ ಮಾಡಿ ಅಲ್ಲಿ ಬಿಟ್ಟಾಗ ಅವನಿಗೆ ಜೀವನಕ್ಕೆ ಮರದ ಹಣ್ಣನ್ನು ಕೊಟ್ಟರು. ನೀನು ದುಡಿ ಅಂತ ಹೇಳಲಿಲ್ಲ, ಭೂಮಿಯನ್ನು ಕಾಯಿ ಕೃಷಿ ಮಾಡು ಅಂತ ಹೇಳಿದ್ದು. ಆಗ ದೇವರ ಮಾತನ್ನು ಮರೆತ ಕಾರಣ ಸೈತಾನನು ಹೆಂಡತಿಯ ಮೂಲಕ ವಂಚಿಸುವಾಗ ಹೆಂಡತಿಯ ಮಾತಿಗೆ ಬೆಲೆ ಕೊಟ್ಟ ಕಾರಣ ದೇವರಲ್ಲಿ ನೋಡಪ್ಪ, ನಿನ್ನ ಹೆಂಡತಿಯ ಮಾತು ಕೇಳಿದ್ರಿಂದ ನಿನ್ನ ಮೂಲಕ ಭೂಮಿಗೆ ಏನಾಯಿತು, ಶಾಪ ಬಂತು. ಇನ್ನು ನೀನೇ ಬಹಳ ಕಷ್ಟ ಸಂಕಟ ದುಃಖದಲ್ಲಿ ನೀನು ದುಡಿದು ತಿನ್ನಬೇಕು. ನೀನು ಮಣ್ಣಿನಿಂದ ಬಂದವನು, ನೀನು ಸತ್ತ ಮೇಲೆ ಕೂಡ ತಿರುಗಿ ಮಣ್ಣಿಗೆ ಹೋಗಬೇಕು, ನೀನು ಸತ್ತು ಶವವಾಗಿ ಅಂತ ಇದರ ಅರ್ಥ. ಈ ವಾಕ್ಯ ಆದಿಕಾಂಡ 3:17-19. ಆವಾಗ ಅಲ್ಲಿ ನೋಡುವಾಗ ಆದಾಮನನ್ನು ದೇವರು ಸೃಷ್ಟಿ ಮಾಡಿದಾಗ ಆದಿಕಾಂಡ 2ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ನೋಡುವಾಗ ನೀನು ಬದುಕುವ ಪ್ರಾಣಿಯಾದನು, ಸಾವು ಕೊಡಲಿಲ್ಲ. ಇಲ್ಲಿ ದೇವರ ಮಾತನ್ನು ಮೀರಿದ್ರಿಂದ, ದೇವರ ಮಾತನ್ನು ಕೇಳದೆ ಹೋದ ಕಾರಣ ನೀನೇ ಕಷ್ಟ ಸಂಕಟ ದುಃಖದಲ್ಲಿ ನೀನು ದುಡಿದು ತಿನ್ನು, ಸತ್ತ ನೀವು, ಆಮೇಲೆ ಸಾವು ಕೂಡ ಬಂತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಆಗ ಇದರ ಅರ್ಥ ಆದಾಮನ್ನು ಎಚ್ಚರಿಸಿದ ಹಾಗೆ ಇವತ್ತು ದೇವರು ನಮ್ಮನ್ನು ಕೂಡ ಏನ್ ಮಾಡ್ತಾ ಇದ್ದಾರೆ, ದೇವರ ಗ್ರಂಥಗಳ ಮೂಲಕ, ಮಾತುಗಳ ಮೂಲಕ ನಮ್ಮನ್ನು ದೇವರು ಆರಿಸಿಕೊಂಡವರ ಮೂಲಕ ಇವತ್ತು ಎಚ್ಚರಿಸಿದ್ದಾರೆ, ಎಚ್ಚರಿಸುತ್ತಲೇ ಇದ್ದಾರೆ. ಆವಾಗ ಒಂದು ವೇಳೆ ಯಾರಾದರೂ ಹೆಂಡತಿ ಮೂಲಕ ಇರ್ಬೋದು, ಯಾರಾದ್ರ ಮೂಲಕ ಇರ್ಬೋದು, ಪ್ರಾಪಂಚಿಕ ವಿಷಯಕ್ಕೆ ನಾವು ಅವರು ಮಾತನಾಡಿದಾಗ, ನಮ್ಮನ್ನು ಸೆಳೆಯಲು ಪ್ರಯತ್ನಿಸಿದಾಗ ನಾವು ಹೌದಪ್ಪ ಅದು ಒಳ್ಳೇದು ಅಂತೇಳಿ ಏನಾದರೂ ಆ ಕಡೆ ಅವರ ಮಾತಿಗೆ ಬೆಲೆ ಕೊಟ್ಟು ದೇವರನ್ನು ಮರೆತು ನಾವು ದೂರ ಹೋದರೆ ಖಂಡಿತವಾಗಿ ನಾವು ಶಾಪಗ್ರಸ್ತರಾಗ್ತೇವೆ. ಇಲ್ಲಿ ಆದಾಮನು ಆದ ಹಾಗೆ ಇದು ನಮ್ಮ ಜೀವಿತಕ್ಕೆ ಒಂದು ಉದಾಹರಣೆಯಾಗಿದೆ. ಆದ್ರಿಂದ ದಯವಿಟ್ಟು ನಮ್ಮ ಕಷ್ಟ ಸಂಕಟ ದುಃಖಗಳಿಂದ ಪಾಪಗಳಿಂದ ದೇವರು ಬಿಡುಗಡೆ ಮಾಡಿದ ಮೇಲೆ ನಾವು ಪುನಃ ಅದೇ ದಾರಿಗೆ ಹೋಗಬಾರದು, ಬಂದ ದಾರಿಗೆ ದೇವರ ಮಾರ್ಗದಲ್ಲಿ ನಾವು ನಡೆಯಬೇಕು. ಹಾಗೆ ಈ ಆದಾಮನ ಒಂದು ವಿಷಯಗಳು ನಮಗೇನಾಗಿದೆ, ಜೀವಿತಕ್ಕೆ ಒಂದು ಉದಾಹರಣೆಯಾಗಿದೆ. ಆಮೇಲೆ ಅಲ್ಲಿ ನೋಡಿ, ಆದಿಕಾಂಡ 3:22, 22ರಿಂದ 24ರವರೆಗೆ ನೋಡುವಾಗ ಈ ಹೆಂಡತಿಗೆ ಆದಾಮನು ಮೊದಲೇ ಹೇಳಿದ್ದಾನೆ, ದೇವರು ಹೀಗೀಗೆ ಹೇಳಿದ್ದಾರೆ ಅಂತ. ಆದ್ದರಿಂದ ಈ ಸೈತಾನ ವಂಚಿಸುವಾಗ ಹೆಂಡತಿ ಸರಿಯಾಗಿ ಉತ್ತರವನ್ನು ಕೊಟ್ಲು. ಆದಾಮನು ಹೇಳದಿದ್ದರೆ ಆದ ಹೆಂಡತಿಗೆ ಏನು ಗೊತ್ತಿದೆ ಅಲ್ಲಿ? ಗೊತ್ತಿಲ್ಲ.
ಗೊತ್ತಿದೆ. ಆದ್ರಿಂದ ಅವರು ಇಬ್ಬರನ್ನ ಏನಾಯ್ತು, ಏದೇನ್ ತೋಟದಿಂದ ಹೊರ ಹಾಕಿದರು. ಅಂದ್ರೆ ನೀವು ಇನ್ನು ನನ್ನ ಮೇಲೆ ಬೇಡ, ನೀವು ಒಳ್ಳೆಯದರು ಕೆಟ್ಟದು ಎಲ್ಲವನ್ನು ನೀವು ಅರಿತಿದ್ದೀರಿ, ಮೊದಲು ಪರಿಶುದ್ಧರಾಗಿದ್ದೀರಿ, ಈಗ ನೀವೇನಾಗಿದ್ದೀರ ಸೈತಾನ್ನ ಮಾತನ್ನ ಕೇಳಿ ನೀವು ಅವಶುದ್ಧರಾದರೆ ಇನ್ನು ಇಲ್ಲಿ ನೀವು ಇರೋದೇ ಬೇಡ ಈ ಪರಿಶುದ್ಧ ಭೂಮಿಯಲ್ಲಿ ಅಂತೇಳಿ ಅಲ್ಲಿಂದ ಹೊರಗೆ ಹಾಕಿದರು. ಆದಿಕಾಂಡ 3:22-24 ಓದುವಾಗ. ಹಾಗೆ ಇವತ್ತು ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ನಾವು ದೇವರ ಮಾತನ್ನು ಕೇಳದೆ ಹೋದರೆ ನಾವು ಕೂಡ ದೇವರಿಂದ ಶಾಪಗ್ರಸ್ತರಾಗ್ತೀವಿ. ಒಂದು. ಎರಡನೇ, ದೇವರನ್ನು ಅರಿತುಕೊಂಡು ಮತ್ತು ನಮಗೆ ದೇವರು ಬೇಕು, ಪ್ರಪಂಚನೂ ಬೇಕು ಅಂತ ಹೇಳಿ ನಾನಾ ರೀತಿಯಲ್ಲಿ ನಾವು ದೇವರ ವಾಕ್ಯಕ್ಕೆ ವಿರುದ್ಧವಾದರಲ್ಲಿ ಕೂಡ ನಮಗೆ ಶಾಂತಿ, ಸಮಾಧಾನ, ಆರೋಗ್ಯ, ನಮ್ಮೆಲ್ಲ ಕೆಲಸ ಕಾರ್ಯಗಳು ಯಾವುದು ಸರಿ ಹೋಗುವುದಿಲ್ಲ. ಪ್ರತಿನಿತ್ಯವೂ ನಾನಾ ಥರದ ಕಷ್ಟ, ಸಂಕಟ, ದುಃಖ, ಕಣ್ಣೀರಿಂದಲೇ ನಾವು ಕಾಲ ಕಳೆಯಬೇಕಾಗಿದೆ. ನಮ್ಮನ್ನು ದೇವರು ಏನ್ ಮಾಡ್ತಾರೆ, ದೇವರ ಒಂದು ಆಶೀರ್ವಾದದಿಂದ ಹೊರಹಾಕುವವರಾಗಿದ್ದಾರೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ಅನೇಕ ಕಷ್ಟ, ಸಂಕಟ, ದುಃಖವನ್ನು ಬಿಡುಗಡೆ ಮಾಡಿದ ಮೇಲೆ ನಮ್ಮ ಜೀವಿತದಲ್ಲಿ ಒಂದು ಅದ್ಭುತ ಕಾರ್ಯಗಳನ್ನು ಮಾಡಿ ನಡೆಸ್ತಾ ಇರುವಾಗ ಒಂದೊಂದ್ಸಲ ಶೋಧನೆಗೆ ಒಳಪಡಿಸ್ಬೋದು. ನಾನಾ ಥರದ ಕಷ್ಟ, ಸಂಕಟ, ದುಃಖಗಳಂದ್ರೆ ಇವರು ಏನು ಮಾಡ್ತಾರೆ ನೋಡೋಣ ಅಂತೇಳಿ, ಸತ್ರ ಸಾಯಲಿ, ಬದುಕಿದ್ರೆ ಬದುಕಲಿ, ಏನೇ ಇದ್ದರೂ ನಾನು ದೇವರನ್ನು ಬಿಡುವುದಿಲ್ಲ, ನಾವು ಬಿಡುವುದಿಲ್ಲ, ನಮ್ಮ ಮಕ್ಕಳನ್ನು ಬಿಡುವುದಿಲ್ಲ, ಅದೇ ಮಾರ್ಗದಲ್ಲಿ ನಡೀತೇವೆ ಅಂತೇಳಿ ಸಾಯಲಿಕ್ಕೂ ತಯಾರಾಗಿ ಆ ಮಾರ್ಗದಲ್ಲಿ ಹೋದರೆ ನಮ್ಮನ್ನು ಮುಂದೆ ದೇವರು ಅಂಥವರನ್ನ ಬಹಳ ಉನ್ನತ ಸ್ಥಿತಿಗೆ ಏರಿಸೋನಾಗ್ತಾನೆ. ಒಂದೊಂದು ಸಮಯ ಸೈತಾನನು ಕೂಡ ಏನ್ ಮಾಡ್ತಾರೆ, ನಮ್ಮನ್ನು ದೇವರಿಂದ ಅಗಲಿಸಕ್ಕೆ ಇತರರ ಮೂಲಕ, ತಂದೆ ಮೂಲಕ, ತಾಯಿ ಮೂಲಕ, ಅಣ್ಣಂದಿರ ಮೂಲಕ, ತಮ್ಮಂದಿರ ಮೂಲಕ, ಅಕ್ಕಂದಿರ ಮೂಲಕ, ತಂಗಿಯರ ಮೂಲಕ, ನೆರೆಹೊರೆಯವರ ಮೂಲಕ ನಾನಾ ಥರದಲ್ಲಿ ವಿರುದ್ಧವಾಗಿ ಬರ್ಬೋದು. ಸ್ಟ್ಯಾಂಡ್ ಆಗಿ ನಿಲ್ಬೇಕಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಆದ್ದರಿಂದ ಈಗ ಅಬ್ರಹಾಮ, ಇಸಾಕ, ಯಾಕೋಬ, ಯೇಸುವನ್ನು, ಜೋಸೆಫನನ್ನ ನಾನಾ ರೀತಿ ಯೇಸುಸ್ವಾಮಿ ಪ್ರವಾದಿ, ಶಿಕ್ಷೆ, ವಿಶ್ವಾಸಿಗಳೇ ಯಾವ ರೀತಿ ಕಷ್ಟ, ಸಂಕಟ, ದುಃಖ ಬಂದು ಎಲ್ಲರೂ ನಿಮಗೆ ಗೊತ್ತಿರಬಹುದು. ಆದರೆ ಬಂತು, ದೇವರು ಕರೆದು, ದೇವರು ಯಾರನ್ನ ಕರೆದಿದವರು ಅವರಿಗೆ ಲೋಕದಲ್ಲಿ ಬಹಳ ಕಷ್ಟ, ಸಂಕಟ, ದುಃಖ ಇದೆ. ಅದು ದೇವರ ರಾಜ್ಯಕ್ಕೆ ಸೇರ್ಲಿಕ್ಕೆ. ಈಗ ಉದಾಹರಣೆಗೆ ನನಗೆ ಎಲ್ಲರೂ ವಿರೋಧಿಗಳಾಯ್ತು, ಎಲ್ಲ ಬಿಟ್ಟು ಬರಬೇಕಾಯ್ತು. ದೇವರು ಈಗಲೂ ನನ್ನನ್ನು ನಡೆಸ್ತಾನೆ ಇದ್ದಾರೆ. ಕಾರಣ ದೇವರ ಒಂದು ಪ್ರೀತಿ. ನನ್ನ ಸಹೋದರ ಸಹೋದರಿಯರೇ, ಅದರಲ್ಲಿ ವಿಶೇಷವಾಗಿ ದೇವ ಸಹೋದರರೇ ಬಹಳ ಎಚ್ಚರ. ಹಾಗೆ ಮಾಡಿದಿಂದ ನೋಡಿ, ಆದಾಮನ ಹವ್ವಳಾಗ ಮಾಡಿದ ಕಾರಣದಿಂದ ಇವತ್ತು ಆದಾಮನ ಶಾಪ ಭೂಮಿ ಮೇಲೆ ನೆರವೇರಿದೆ, ನೆರವೇರುತ್ತಲೇ ಇದೆ. ಅದೇ ಅದರಿಂದ ಬಹಳ ಎಚ್ಚರವಾಗಿರಬೇಕು. ಹಾಗೆ ತಂದೆಗಳ ದೋಷ 3-4 ಮಕ್ಕಳ ತಲೆಮಾರಿಗೆ ತಾಯಿಯ ಪಾಪ ಅಳಿದು ಹೋಗದಿರಲಿ ಎಂಬುದಾಗಿ ಅದು ಮುಂದಿನ ದಿವಸದಲ್ಲಿ ಕೂಡ ನಾವು ತಿಳಿದುಕೊಳ್ಳಬಹುದು. ಹಾಗೆ ಇದರ ಬಗ್ಗೆ ನಾವು ಬಹಳ ಎಚ್ಚರವಾಗಿರಬೇಕು. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರ. ವಿಮೋಚನ ಕಾಂಡ 20:5 ಮತ್ತು 6ನೇ ವಚನ.
ಅವುಗಳಿಗೆ ಅಡ್ಡ ಬೀಳಲೂಬಾರದು, ಪೂಜೆ ಮಾಡಲೂಬಾರದು. ನಿನ್ನ ದೇವರಾದ ಯೆಹೋವನೆಂಬ ನಾನು ನನಗೆ ಸಲ್ಲತಕ್ಕ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸದವನಾದುದರಿಂದ ನನ್ನನ್ನು ದ್ವೇಷಿಸುವವರ ವಿಷಯದಲ್ಲಿ ತಂದೆಗಳ ದೋಷಫಲವನ್ನು ಮಕ್ಕಳ ಮೇಲೆ 3-4 ತಲೆಗಳವರೆಗೆ ಬರಮಾಡುವನಾಗಿಯೂ. ನೋಡಿ, ಖಂಡಿತವಾಗಿ ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ಅನೇಕ ಕಷ್ಟ ಸಂಕಟ ದುಃಖಗಳಿಂದ ಬಿಡುಗಡೆ ಮಾಡಿದ ಮೇಲೆ ಮತ್ತೆ ಪುನಃ ನಾವು ಅಲ್ಲಿ ಸೈತಾನನ ಕಾರ್ಯ ಅಂದರೆ 10 ದಶಾಜ್ಞೆಗಳಿಗೂ ಮತ್ತು ಬೇರೆ ಎಲ್ಲ ವಾಕ್ಯಗಳಿಗೂ ನಾವು ಏನಾಗಬೇಕು, ಅಲ್ಲಿ ವಿಧೇಯರಾಗಲೇ ಹೋಗಬೇಕು ಹೊರತು ಅವಿಧೇಯರಾಗಬಾರ್ದು. ಪುನಃ ವಿಗ್ರಹಾರಾಧನೆ, ಮಾಟ, ಮಾಯ, ಮಂತ್ರ ಪ್ರತಿಯೊಂದು ದೇವರ ಮಾತಿಗೆ ವಿರುದ್ಧವಾಗಿ ನಾವಲ್ಲಿ ಹೋದರೆ ದೇವರಿಗೆ ಕೊಡುವಂಥ ಒಂದು ಗೌರವವನ್ನು ಈ ವಿಗ್ರಹಗಳಿಗೆ ಮನುಷ್ಯರಿಗೆ ನಾವು ಕೊಟ್ಟರೆ ಖಂಡಿತವಾಗಿ ಅದು ಅವರಿಗೆ ಮಾತ್ರವಲ್ಲ, ಅವರ 3-4 ಮಕ್ಕಳ ತಲೆಮಾರುವರೆಗೂ ಆ ಶಾಪವು ತಟ್ಟಿಕೊಂಡೇ ಬರ್ತದೆ ಎಂಬುದಾಗಿ ವಚನದ ಮೂಲಕ ತಿಳಿಸಲ್ಪಡುತ್ತದೆ. ಹಾಗೆ ಇವತ್ತು ಆದಾಮನ ಮೂಲಕ ಮಾಡಿದಂಥ, ಆದಾಮನು ಮಾಡಿದಂಥ ಒಂದು ಪಾಪ ಇವತ್ತು ಗಂಡು ಮಕ್ಕಳ ಮೇಲೆಯೂ ಅವಳು ಮಾಡಿದಂಥ ಪಾಪ ಹೆಣ್ಣು ಮಕ್ಕಳನ್ನು ಕೂಡ ಬೆನ್ನಟ್ಟಿಕೊಂಡು ಬರ್ತಾ ಇದೆ. ಈಗ ನಾವು ಬರೀ ಗಂಡಸರ ಬಗ್ಗೆ ಮಾತ್ರ ತಿಳಿದುಕೊಳ್ತಾ ಇದ್ದೇವೆ. ಇದು ಆದ ಮೇಲೆ ಹೆಂಗಸರ ಪಾಪದ ಬಗ್ಗೆಗೆ ನಾವು ಅದನ್ನು ತಿಳಿದುಕೊಳ್ಳಬಹುದು. ಉದಾಹರಣೆಗೆ, ನನ್ನ ತಂದೆಯ ತಂದೆ ಯಾರಿಗೂ, ನಮ್ಮ ಕುಟುಂಬದಲ್ಲಿ ಯಾರಿಗೂ ದೇವರನ್ನು ಗೊತ್ತಿಲ್ಲ. ಪರಮಾತ್ಮ ಭಗವಂತನನ್ನ, ಯೇಸು ಕ್ರಿಸ್ತನನ್ನು ನನಗೆ ನನ್ನನ್ನು ಮಾತ್ರ ದೇವರು ಕರೆದಿದ್ದಾರೆ. ನಮ್ಮ ತಂದೆಯ ತಂದೆ ಮಾಡಿದ್ದು ನಮ್ಮ ತಂದೆ ಮೇಲೆ ಬಂತು, ಅದು ಮಾಡಿದ್ದು ಸುಮಾರು ಬಹಳಷ್ಟು ಒಂದು 90 ಭಾಗ ನನ್ನ ಮೇಲೆ ಬಂತು. ಈ ಹಿಂದೆ ನನ್ನ ಸಾಕ್ಷಿಯನ್ನು ಹೇಳಿದ್ದೇನೆ. ಸತ್ತು ಮಣ್ಣಿಗೆ ಮಣ್ಣಾಗಿ ಧೂಳಿಗೆ ಧೂಳಾಗಿ 30 ವರ್ಷ ಆಗಬೇಕಾಗಿತ್ತು. ದೇವರು ಇವತ್ತು ದೊಡ್ಡ ಸಾಕ್ಷಿಯನ್ನಾಗಿ ಬೋಧಕನನ್ನಾಗಿ ಮಾರ್ಪಡಿಸಿದ್ದಾರೆ. ಅದರ ಮೇಲೆ ಒಂದ್ಸಲ ಮತ್ತು ಸ್ವಲ್ಪ ತಪ್ಪಿ ಹೋಗಿದ್ದೆ, ದೇವರಲ್ಲಿಂದ ನನ್ನನ್ನು ತಪ್ಪಿಸಿದ್ರು. ಆದರೆ ಇವತ್ತು ಏನೇ ಆದರೂ ದೇವರನ್ನು ಬಿಟ್ಟು ತೊಲಗುವುದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನೋಡಿ, ನಮ್ಮ ಅಜ್ಜ ಮಾಡಿದ್ದು, ನಮ್ಮ ತಂದೆಗೆ ಅದು ಮಾಡಿದ್ದು ನನ್ನ ಮೇಲೆ ಕೂಡ ಬಂತು. ಆದರೆ ದೇವರು ಇವತ್ತು ನನ್ನನ್ನು ರಕ್ಷಿಸಿದ್ದಾನೆ. ಇನ್ನು ಮುಂದೆ ನನ್ನ ಜೀವಮಾನ ಇಡೀ ಇರುವುದು ದೇವರಿಗಾಗಿಯೇ. ತಿನ್ನಕ್ಕಿರಲಿ ಇಲ್ಲದಿರಲಿ, ಸಾಯ್ಲಿ ಬದುಕಲಿ, ಏನೇ ಆಗಲಿ, ಒಂದು ವೇಳೆ ತಪ್ಪಿ ಹೋದರೆ ಮಕ್ಕಳ ಮೇಲೆ ಕೂಡ ಶಾಪ, 3-4 ಮಕ್ಕಳ ಮೇಲೆ ಎಂಬುದಾಗಿ. 6ನೇ ವಚನ, ವಿಮೋಚನ ಕಂಡ 26. ನನ್ನನ್ನು ಪ್ರೀತಿಸಿ ನನ್ನ ಆಜ್ಞೆಗಳನ್ನು ಕೈಗೊಳ್ಳುವವರಿಗೆ 1000 ವರ್ಷಗಳವರೆಗೆ ದಯೆ ತೋರಿಸುವವನಾಗಿಯೂ ಇದ್ದೇನೆ. ನೋಡಿ, ಎಂಥ ಕಷ್ಟ ಸಂಕಟ ದುಃಖ ಬಂದರೂ ಕೂಡ ದೇವರನ್ನು ಬಿಡದೆ ನಾವು ಈ ಭೂಲೋಕದಲ್ಲಿ ಜೀವನವನ್ನು ಮುಗಿಸುವುದಾದರೆ ನಮ್ಮ ಮಕ್ಕಳು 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 ಮಕ್ಕಳ ಈ ವಂಶಕ್ಕೆ 1000 ತಲೆಗಳವರೆಗೆ ದೇವರ ಆಶೀರ್ವಾದವಂತೆ ನನ್ನ ಸಹೋದರರೇ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರ ಸಹೋದರಿಯರೇ. ಯಾವುದೇ ಕಷ್ಟ ಸಂಕಟ ಬಂದರೂ 1000 ನೋಡಿ, ದೇವರ ಪ್ರೀತಿ 1000 ವರ್ಷ ಅಲ್ಲ, 1000 ತಲೆಗಳವರೆಗೆ ದೇವರ ನಾಮಕ್ಕೆ. ಆದರೆ ಮಾಡಿದ ಪಾಪ 3-4 ಮಕ್ಕಳ ತಲೆಮಾರಿಗೆ ಅಲ್ಲಿ ಆದರೂ ಕೂಡ ದೇವರು ಪಶ್ಚಾತ್ತಾಪ ಪಡದೆ ಬಿಡುವುದೇ ಇಲ್ಲ. ಆದ್ರಿಂದ ದೇವರ ಪ್ರೀತಿ ಬಹಳವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಿಂದಿನ ಜೀವಿತಕ್ಕೆ ಹೋಗಬಾರದು, ತಂದೆ ತಾಯಿಯಂದರು ಪಾಪ ಮಾಡಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ವಿಮೋಚನ ಕಂಡ 34:6-7.
ವಿಮೋಚನಕಾಂಡ 34:6-7. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಇಲ್ಲಿ ಹೆತ್ತ ತಂದೆಯ ದೋಷ ಫಲವನ್ನ 3-4 ಮಕ್ಕಳ ತಲೆಮಾರುಗಳವರೆಗೂ ನಾನು ಬರಮಾಡುವೆನು ಎಂಬುದಾಗಿ ಅಲ್ಲಿ ನಮಗೆ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಏನಪ್ಪ ಅಂದ್ರೆ, ಯೆಹೋವನು ಮೋಶೆಯ ಎದುರಾಗಿ ಹಾದು ಹೋಗುತ್ತಾ ಪ್ರಕಟಿ ಹೇಳಿದ್ದೇನೆಂದರೆ, ಯೆಹೋವ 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 ಕನಿಕರವು ದಯೆಯೂ ಉಳ್ಳ ದೇವರು, ದೀರ್ಘಶಾಂತನು, ಪ್ರೀತಿಯು ನಂಬಿಕೆಯೂ ಉಳ್ಳವನು, ಸಾವಿರಾರು ತಲೆಗಳವರೆಗೆ ದಯೆ ತೋರಿಸುವವನು, ದೋಷ ಅಪರಾಧಗಳನ್ನು ಕ್ಷಮಿಸುವವನು, ಆದರೂ ಅಪರಾಧಗಳನ್ನು ಶಿಕ್ಷಿಸದೆ ಬಿಡದವನು, ತಂದೆಗಳ ದೋಷ ಫಲವನ್ನು ಮಕ್ಕಳ ಮೇಲೆ 3-4 ತಲೆಗಳವರೆಗೆ ಬರಮಾಡುವವನು ಎಂಬುದೇ. ನೋಡಿ, ದೇವರು ಎಂಥ ಪ್ರೀತಿ ನೋಡಿ. ಖಂಡಿತವಾಗಿ ನಮ್ಮ ಮೇಲೆ ದಯೆ, ಕರುಣೆ, ಪ್ರೀತಿಯನ್ನು ತೋರಿಸುವವರು. ಅದಲ್ಲದೆ ನಾವು ಮಾಡಿದ ಪಾಪಗಳಿಗೂ ದೀರ್ಘ ಶಾಂತನಾಗಿಯೂ ನಮ್ಮಲ್ಲಿ ಪ್ರೀತಿ ಮೇಲೆ ನಮ್ಮ ಬಗ್ಗೆ, ಓ ನನ್ನ ಮಕ್ಕಳು ಇವತ್ತಲ್ಲ ನಾಳೆ ಆದರೂ ಕೂಡ ಅವರು ಸರಿ ಆಗ್ಬೋದು, ಅವರನ್ನು ನಾನು ಸರಿ ಮಾಡಬೇಕೆಂಬುದಾಗಿ ಪ್ರೀತಿಯು ನಂಬಿಕೆ ಉಳ್ಳವನು, ಸಾವಿರ ತಲೆಗಳವರೆಗೆ ದಯ ತೋರಿಸುವವರು. ಹಿಂದಿನ ವಚನದಲ್ಲಿ ನಾವು ನೋಡಿದ್ದೇವೆ. ದೇವರ ವಾಕ್ಯದಲ್ಲಿ ನಾವು ನಡೆದೆವು, ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಿದರೆ ಸಂತಾನವನ್ನೇ ದೇವರು ಆಶೀರ್ವಾದ ಮಾಡುವವನಾಗಿದ್ದಾನೆ. ದೋಷ ಅಪರಾಧಗಳನ್ನು ಕ್ಷಮಿಸುವವನು. ನಾವೆಷ್ಟೇ ದೋಷ ಅಪರಾಧ ಮಾಡಿದರೂ ಕ್ಷಮಿಸುವ ದೇವರು, ಆದರೂ ಅಪರಾಧಗಳನ್ನು ಶಿಕ್ಷಿಸದೆ ಬಿಡದವನು. ಆದರೂ ಕೂಡ ನಾವು ಹೀಗೆ ದೇವರೊಂದಿಗೆ ಹೋದರೂ ಕೂಡ ದೇವರು ನಮ್ಮ ಮೇಲೆ ಪ್ರೀತಿ ಇಟ್ಟರು ಮಾಡಿದಂಥ ಪಾಪಗಳಿಗೆ ನಾವು ಶಿಕ್ಷೆಯನ್ನು ಅನುಭವಿಸಲೇಬೇಕು. ಆ ಶಿಕ್ಷೆ ಯಾವಾಗ ಮುಗಿಯಿತೋ ಮತ್ತೆ ಅವರ ಸಂತಾನವನ್ನ ದೇವರು ಉದ್ಧಾರ ಮಾಡುವವನಾಗಿದ್ದಾನೆ. ಶಿಕ್ಷಿಸದೆ ಬಿಡದವನು. ತಂದೆಗಳ ದೋಷ ಫಲವನ್ನು ಮಕ್ಕಳ ಮೇಲೆ 3-4 ತಲೆಗಳವರೆಗೆ ಬರಮಾಡುವವನು. ಯಾರು ದೇವರಿಗೆ ಬೇಕೋ, ದೇವರ ಮೇಲೆ ಯಾರು ಪ್ರೀತಿ ಇಟ್ಟಿದ್ದಾರೋ, ಒಂದ್ಸಲ ದರ್ಶನ ಕೊಟ್ಟ ಮೇಲೆ ಅವರನ್ನು ನಡೆಸಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಶಿಕ್ಷೆ ಆಮೇಲೆ ಅಂತ ತಂದೆ ತಾಯಂದಿರು ತಪ್ಪು ಮಾಡಿದರೆ 3-4 ತಲೆಗಳವರೆಗೆ ಶಿಕ್ಷೆಯನ್ನು ಕೊಟ್ಟು ಆ ಸಂತಾನವನ್ನು ದೇವರು ಬಿಡುವುದಿಲ್ಲ. ಸಂಪೂರ್ಣವಾಗಿ ದೇವರಿಗೆ ಶರಣಾಗುವವರೆಗೆ ಕೊಡ್ತಾನೆ 3-4 ಮಕ್ಕಳ ತಲೆಯವರೆಗೆ. ಮತ್ತು ಕೂಡ ದೇವರ ಕುಟುಂಬವನ್ನು, ಆ ಸಂಸಾರವನ್ನು ಮೇಲಕ್ಕೆ ತಂದೆ ತರ್ತಾರೆ ಉನ್ನತ ಪರಿಸ್ಥಿತಿಗೆ. ಅದಕ್ಕೆ ನಾವಿವತ್ತು ತಪ್ಪು ಮಾಡಿದಾಗ ನಾನಾ ರೀತಿ ಪ್ರಾರ್ಥನೆ ಮಾಡಿದ್ರು, ಏನೇ ಮಾಡಿದ್ರು, ಎಷ್ಟೇ ದೇವರ ವಾಕ್ಯಕ್ಕೆ ವಿಧೇಯರಾದರು ನಮಗೆ ಬರುವಂಥ ಶಿಕ್ಷೆ ನಾವು ಏನಾಗ್ತದೆ, ಈ ದೇವರ ಎಲ್ಲ ವಾಕ್ಯಗಳಿಗೆ ತಪ್ಪು ಮಾಡಿದಾಗ ಈ ತಂದೆ ತಾಯಿಗಳಿಗೆ ಬರುವಂಥ ಶಿಕ್ಷೆ, ಮಕ್ಕಳಿಗೂ ಕೂಡ ಶಿಕ್ಷೆ ಅದುವೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ದೇವರಿಗೆ ನಮ್ಮ ಮೇಲೆ ಪ್ರೀತಿ ಇದೆ, ಆದರೂ ಎಲ್ಲದರ ಆದರೂ ಪ್ರೀತಿ ಇಟ್ಟು ಆ ಶಿಕ್ಷೆ ಮುಗುವವರೆಗೆ ಶಿಕ್ಷಿಸಲೇ ಬರ್ತಾ ಇದ್ದಾನೆ 3-4 ತಲೆಗಳವರೆಗೆ. ಆಮೇಲೆ ಕುಟುಂಬವನ್ನು ಮೇಲೆ ಎತ್ತುತ್ತಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಈ ಉದಾಹರಣೆಗೆ ಒಂದು ಬ್ಯಾಂಕಲ್ಲಿ ಸಾಲ ಮಾಡಿದರೆ ತಂದೆ ತಾಯಿಗಳು ಸಾಯ್ತಾರೆ. ಒಂದು ವೇಳೆ ಅವರು ಕಟ್ಟಿ ಮುಗಿಸದಿದ್ರೆ ಬ್ಯಾಂಕ್ ಅವ್ರು ಏನು ಹೇಳ್ತಾರೆ, ನಿನ್ನ ಆಸ್ತಿ ಪಾಸ್ತಿ ನೋಡಪ್ಪ, ಇಲ್ಲಿ ಅಡ ಇಟ್ಟಿದ್ದಾರೆ, ಇಷ್ಟು ಬಡ್ಡಿ ಅಸಲು ಕಟ್ಟಿದರೆ ಮಾತ್ರ ನಿನಗೆ ಆ ರೆಕಾರ್ಡ್ಸನ್ನು ಕೊಡ್ತೇವೆ, ಇಲ್ಲದ್ರೆ ನಾವು ಹರಾಜು ಹಾಕ್ತೇವೆ ಎಂಬುದಾಗಿ. ಅದೇ ರೀತಿ ಇದು ಕೂಡ ಯಾವಾಗ ದೇವರು ನಮ್ಮ ಪ್ರೀತಿಯ ಮಾಡಿದಂತಹ ಪಾಪಗಳನ್ನ ದೇವರು ಶಿಕ್ಷೆಗೆ ಒಳಪಡಿಸಿ ಮತ್ತೆ ಅವರನ್ನು ಕ್ಷಮಿಸಿ ಅಂತ ಸಂತಾನವನ್ನು ದೇವರು ಉದ್ಧಾರ ಮಾಡುವನಾಗಿದ್ದಾನೆ. ಇದುವೇ ದೇವರ ಪ್ರೀತಿ ನನ್ನ ಸಹೋದರ ಸಹೋದರಿಯರೇ. ಆದ್ದರಿಂದ ನಾವು ಬಹಳ ಎಚ್ಚರವಾಗಿರಬೇಕು. ದೇವರ ಅದಕ್ಕಿಂತ ಮೊದಲು ನಮ್ಮ ಮೇಲೆ ಅಂಥವರನ್ನ ಮನಸ್ಸು ಇಟ್ಟು ಪಾಪಗಳಿಂದ ಬಿಡುಗಡೆ ಮಾಡಿ ದರ್ಶನ ಕೊಟ್ಟು ದೇವರು ಆರಿಸಿಕೊಂಡವರ ಮುಖಾಂತರ ಸತ್ಯ ಸುವಾರ್ತೆಯನ್ನು ತಿಳಿಸಿ ನಡೆಸುವವನಾಗಿದ್ದಾನೆ. ಇದನ್ನು ಅರ್ಥ ಮಾಡಿಕೊಂಡು ಮತ್ತೆ ಆ ಪಾಪಗಳನ್ನು ಬಿಟ್ಟು ಜೀವಿಸಿದರೆ ಅಲ್ಲಿಯೂ ಆಶೀರ್ವಾದ, ಅವರ ಮಕ್ಕಳಿಗೂ 1000 ವರ್ಷ 1000 ತಲೆಗಳವರೆಗೆ ನೋಡಿ ಆಶೀರ್ವಾದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ದೇವರ ಕೋಪ ಕಡಿಮೆ ಆಗಿದೆ, ಇಲ್ಲಿ ಆಶೀರ್ವಾದವನ್ನೇ ಜಾಸ್ತಿ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಆದ್ದರಿಂದ ತಂದೆ ತಾಯಿಯರು ಬಹಳ ಎಚ್ಚರವಾಗಿರಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆ ಆದೇವರೇ, ಮಗನಾದೇವರೇ, ಪರಿಶುದ್ಧಾತ್ಮನೇ, ಇವತ್ತಿನ ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಇದನ್ನು ಏನಾದರೂ ಇದರಲ್ಲಿ ಇವರು ತಪ್ಪಿ ಹೋಗಿದ್ದರೆ ಇವರನ್ನು ಕ್ಷಮಿಸಿರಿ, ಆಶೀರ್ವದಿಸಿರಿ. ಅವರ ಮಕ್ಕಳನ್ನು ಕೂಡ ನಿಮ್ಮ ವಚನದ ಪರವಾಗಿ ಹೇಳಿದ ಪ್ರಕಾರ ಅವರನ್ನು ಕೂಡ ಹೇರಳವಾಗಿ ನಡೆಸಿರಿ. ಅವರಲ್ಲಿ ಅದ್ಭುತಗಳನ್ನು ಇನ್ನೂ ಹೆಚ್ಚಾಗಿ ಮಾಡಿ ಇತರರಿಗೆ ನಿಮ್ಮ ಸಾಕ್ಷಿಗಳಾಗುವಂತೆ ಅವರನ್ನು ಮಾರ್ಪಡಿಸಿರಿ. ಅವರಲ್ಲಿ ಕೂಡ ನಿಮ್ಮ ದಯೆ, ಪ್ರೀತಿ, ಶಾಂತಿ, ಸಮಾಧಾನ ವಚನದ ಪ್ರಕಾರ ಯಾವಾಗಲೂ ಇರಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು.